ಬಹುಕಾಲಗಳ ಹಿಂದೆ ಪಾರಿಜಾತ ಸಮುದ್ರವನ್ನು ಮಥಿಸಿದಾಗ ದೇವತೆಗಳು ಮತ್ತು ಅಸುರರು ಒಟ್ಟಿಗೆ ನಿಂತು ಸೃಷ್ಟಿಯ ಅಮೂಲ್ಯ ರತ್ನಗಳು ಮೇಲೇಳಲು ಕಾಯುತ್ತಿದ್ದರು. ಆ ಸಮಯದಲ್ಲಿ ಅತ್ಯಂತ ಅಮೂಲ್ಯವಾದವರ ಹೊರಹೊಮ್ಮಿತು. ಅದು ಅಮೃತ, ಅಮರತ್ವವನ್ನು ನೀಡುವ ದಿವ್ಯಸಾರ. ಆ ಅಮೃತವು ದುಷ್ಟರ ಕೈಗೆ ಸಿಕ್ಕದಂತೆ ಕಾಪಾಡಲು ಮಹಾವಿಷ್ಣುವು ಜಗತ್ತು ಎಂದಿಗೂ ಕಂಡಿರದ ರೂಪವನ್ನು ಸ್ವೀಕರಿಸಿದರು. ಅವರು ಮೋಹಿನಿಯಾಗಿ ಅವತರಿಸಿದರು. ರೇಷ್ಮೆ ವಸ್ತ್ರಗಳನ್ನು ಧರಿಸಿ, ಆಭರಣಗಳಿಂದ ಅಲಂಕರಿಸಿ, ಕಠಿಣ ಹೃದಯವನ್ನು ಕರಗಿಸುವ ಸೌಂದರ್ಯವನ್ನು ಪ್ರಕಾಶಿಸಿದರು. ಬಿರುಗಾಳಿಯನ್ನು ಶಾಂತಗೊಳಿಸುವ ನಗುಮುಖದೊಂದಿಗೆ, ವಿಶ್ವನಾಟವನ್ನು ಹೊತ್ತ ಕಣ್ಣುಗಳೊಂದಿಗೆ ಅವಳು ಅಸುರರನ್ನು ಮೋಹಗೊಳಿಸಿ ಸುಲಭವಾಗಿ ದಾರಿ ತಪ್ಪಿಸಿದರು. ಆ ಕ್ಷಣದಲ್ಲಿ ಅಮೃತವು ದೇವತೆಗಳ ಕೈಗೆ ಸುರಕ್ಷಿತವಾಗಿ ತಲುಪಿತು. ಬ್ರಹ್ಮಾಂಡದ ಸಮತೋಲನ ಉಳಿಯಿತು. ಆದರೆ ಮೋಹಿನಿಯ ಸ್ಮರಣೆ ಅವಳನ್ನು ಕಂಡ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿಯಿತು. ಈ ಅದ್ಭುತ ರೂಪದ ಸುದ್ದಿ ಹಿಮಾಲಯಕ್ಕೆ ತಲುಪಿತು. ಅಲ್ಲಿ ಧ್ಯಾನದ ನಾಥರಾದ ಮಹಾದೇವರು ನಿತ್ಯ ತಪಸ್ಸಿನಲ್ಲಿ ತಲ್ಲೀನರಾಗಿದ್ದರು. ಆಸೆಯಿಂದ ದೂರವಿದ್ದು ಮಾಯೆಗೆ ಮೀರಿದ್ದರೂ ಅವರಿಗೆ ಕುತೂಹಲ ಹುಟ್ಟಿತು. ಇಂತಹ ಸೌಂದರ್ಯ ಹೇಗೆ ಸಾಧ್ಯ? ನನ್ನ ಸ್ನೇಹಿತನಾದ ವಿಷ್ಣುವಿನಿಂದ ಜನಿಸಿದುದೇ ಎಂದು ಆಶ್ಚರ್ಯಪಟ್ಟರು. ಮೃದುವಾಗಿ ಕೇಳಿದರು, ಈ ಮೋಹಿನಿಯ ರೂಪವನ್ನು ನನಗೆ ತೋರಿಸು. ವಿಷ್ಣುವು ಜ್ಞಾನಪೂರ್ಣವಾಗಿ ನಗುತ್ತಾ ಶಿವನ ಕಣ್ಣೆದುರಿಗೆ ಮತ್ತೆ ಮೋಹಿನಿಯಾಗಿ ಪರಿವರ್ತನೆಗೊಂಡರು. ಆಕೆಯ ರೇಷ್ಮೆ ಅಲೆಗಳಂತೆ ಹರಿಯುತ್ತಿದ್ದವು. ಆಭರಣಗಳು ನಕ್ಷತ್ರಗಳಂತೆ ಮಿನುಗುತ್ತಿದ್ದವು. ಆಕೆಯ ಸೊಗಸಾದ ಚಲನೆಗಳು ಯೋಗಾಧಿಪತಿಯನ್ನೇ ಮಂತ್ರಮುಗ್ಧರನ್ನಾಗಿಸಿದವು. ಮೊದಲ ಬಾರಿಗೆ ಶಿವನ ಶಾಂತ ಹೃದಯದಲ್ಲಿ ಚಲನವಲನ ಉಂಟಾಯಿತು. ವಿಶ್ವದ ಆಕರ್ಷಣೆಗೆ ಅಚಲವಾಗಿದ್ದ ಕೈಲಾಸನಾಥನು ತನ್ನೊಳಗೆ ಕಂಪನವನ್ನು ಅನುಭವಿಸಿದರು. ಮೋಹಿನಿಯ ಚಿಲಿಪಿ ದೃಷ್ಟಿ, ಸಂಗೀತದಂತೆ ಮೂಡಿದ ನಗು, ಸೃಷ್ಟಿಯ ನೃತ್ಯದಂತೆ ಕಾಣಿಸಿದ ಹೆಜ್ಜೆಗಳು, ಇವೆಲ್ಲವೂ ಶಿವನನ್ನು ಸೆಳೆದವು. ಈ ಪವಿತ್ರ ಲೀಲೆಯಲ್ಲಿ ಆಸೆಯಿಂದಲ್ಲ, ದಿವ್ಯ ಉದ್ದೇಶದಿಂದ ಕೂಡಿದ ಒಂದು ಸಂಯೋಗ ನಡೆಯಿತು. ಅದು ವಿಧಿಯಲ್ಲೇ ಬರೆದದ್ದಾಗಿತ್ತು. ಈ ಸಂಯೋಗದಿಂದ ಜನಿಸಿದ ಶಿಶು ಸಾಮಾನ್ಯನಲ್ಲ. ಶಿವನ ಸಂಹಾರ ಶಕ್ತಿ, ವಿಷ್ಣುವಿನ ರಕ್ಷಕ ಕರುಣೆ, ಇವೆರಡನ್ನೂ ಏಕೀಕರಿಸಿದ ದಿವ್ಯ ಸಂತಾನ. ಅವನ ಜನನ ಸಾಮಾನ್ಯವಲ್ಲ.
ಅದು ಒಂದು ಶಾಪವಚನದೊಂದಿಗೆ ಸಂಬಂಧಿಸಿತ್ತು. ಬ್ರಹ್ಮನ ವರದಿಂದ ಅಸುರ ರಾಣಿಯಾದ ಮಹಿಷಿಯ ಎದುರು ದೇವತೆಗಳು ಅಸಹಾಯಕರಾಗಿದ್ದರು. ಶಿವವಿಷ್ಣುಗಳ ಸಂಗಮದಿಂದ ಹುಟ್ಟಿದ ಪುತ್ರನೇ ಅವಳ ಭಯಾನಕ ಆಳ್ವಿಕೆಗೆ ಅಂತ್ಯವಿಟ್ಟು ಧರ್ಮದ ಸಮತೋಲನವನ್ನು ಪುನಃ ಸ್ಥಾಪಿಸಬಲ್ಲನು. ಅಸಾಧ್ಯವೆನಿಸಿದದ್ದು ಸಾಧ್ಯವಾಯಿತು. ದೈವಲೀಲೆಯಿಂದ ವಿಧಿಯ ಬೀಜ ಬಿತ್ತನೆಗೊಂಡಿತು. ಅಸುರರ ದಮನದಲ್ಲಿ ನಡುಗುತ್ತಿದ್ದ ದೇವತೆಗಳು ಈಗ ಭವಿಷ್ಯವನ್ನು ಭರವಸೆಯಿಂದ ನೋಡಿದರು. ಈ ದಿವ್ಯ ಸಂತಾನ ಒಮ್ಮೆ ಉದಯಿಸಲಿದೆ ಎಂದು ಅವರಿಗೆ ಗೊತ್ತಿತ್ತು. ಅವನು ಕೇವಲ ಯೋಧನಷ್ಟೇ ಅಲ್ಲ, ರಕ್ಷಕ, ಧರ್ಮಮಾರ್ಗದ ಕಾವಲುಗಾರನಾಗಿ ಉದಯಿಸುತ್ತಾನೆ. ಆ ಸಂತಾನ ಮತ್ತಾರೂ ಅಲ್ಲ, ಮಣಿಕಂಠ. ಲೋಕವೇ ಸಬರಿಮಲೆಯ ಅಯ್ಯಪ್ಪ ಸ್ವಾಮಿಯಾಗಿ ಆರಾಧಿಸಲಿದೆ. ಈ ಕಥೆ ಪುರಾಣಗಳಲ್ಲಿ ಮಾತ್ರವಲ್ಲ, ಇಂದಿಗೂ ಅನೇಕ ಭಕ್ತರು ಅನುಭವಿಸುವ ಜೀವಂತ ಯಾತ್ರೆಯಾಗಿದೆ. ಅವರು ಪವಿತ್ರ ಪರ್ವತಗಳನ್ನು ಏರುತ್ತಾ, ಅವರ ನಾಮವನ್ನು ಜಪಿಸುತ್ತಾ, ಕೇವಲ ಆಶೀರ್ವಾದವನ್ನೇ ಅಲ್ಲ, ತಮ್ಮೊಳಗಿನ ಪರಿವರ್ತನೆಯನ್ನು ಹುಡುಕುತ್ತಾರೆ. ಆದುದರಿಂದ ಭಕ್ತರೇ, ಸಬರಿಮಲೆ ಯಾತ್ರೆ ಅರಣ್ಯ ಮತ್ತು ಪರ್ವತಗಳನ್ನು ದಾಟುವ ಪ್ರಯಾಣ ಮಾತ್ರವಲ್ಲ, ಅದು ಆತ್ಮಯಾತ್ರೆ. ದೈವಲೀಲೆ ಇನ್ನೂ ಮುಂದುವರಿಯುತ್ತಿದೆ ಎಂಬ ನೆನಪು. ನಂಬಿಕೆಯು ಅಸಾಧ್ಯವನ್ನೇ ಸಹ ಸಾಧ್ಯ ಮಾಡಬಲ್ಲದು ಎಂಬ ಸತ್ಯ. ಈ ಪವಿತ್ರ ಮಾರ್ಗದಲ್ಲಿ ನಡೆಯಲು ಸಿದ್ಧರಾಗಿದ್ದೀರಾ? ಈ ಕಥೆಗಳು ಜೀವಂತವಾಗಿರುವ ಆ ದೇವಾಲಯಗಳಲ್ಲಿ ಅವುಗಳ ಶಕ್ತಿಯನ್ನು ಅನುಭವಿಸಲು ಬಯಸುವಿರಾ? ಹಾಗಾದರೆ mytempleyatra.in ನಲ್ಲಿ ನಮ್ಮೊಂದಿಗೆ ಸೇರಿ. ನಿಮ್ಮ ಯಾತ್ರೆ ಕೇವಲ ಪವಿತ್ರ ಸ್ಥಳಗಳಿಗೆ ಮಾತ್ರವಲ್ಲ, ನಿಮ್ಮೊಳಗಿನ ದೈವಸತ್ವದತ್ತ ನಿಮ್ಮನ್ನು ಹತ್ತಿರ ತರುತ್ತದೆ. ನಿಮ್ಮ ಯಾತ್ರೆ ನಿಮ್ಮನ್ನು ಕಾಯುತ್ತಿದೆ.